ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಆಗಸ್ಟ್ 24, ಟೈಮ್ ಆಗಿದೆ ಬೆಳಗ್ಗೆ 10 ಗಂಟೆ. ನಾನಿರೋದು ಹಾಸನ್ ರೈಲ್ವೆ ಸ್ಟೇಷನಲ್ಲಿ. ಬೆಂಗಳೂರಿಂದ ವೈಫ್ ಬರ್ತಾ ಇದ್ಲು, ರಿಸೀವ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕಂಟಿನ್ಯೂಸ್ಲಿ 4 ದಿನ ರಜೆ ಸಿಕ್ಕಿರೋದ್ರಿಂದ ಒಂದೊಳ್ಳೆ ಎಂಜಾಯ್ಮೆಂಟ್ ಮಾಡೋಣ ಅನ್ನೋ ಪ್ಲಾನ್ ಇದೆ. ನೋಡೋಣ ಏನೇನಾಗುತ್ತೆ ಮುಂದೆ. ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಯಾಕೆ ಏನು
ಏನಿದೆ ಬರ್ಬೇಕು ತಾನೇ ಬೇಗ. ನಾನು ಇಲ್ಲಿ ನಿಂತಿದ್ದೆ ಶಿಸ್ತಾಗಿ.
ನಾನು ಇಲ್ಲಿಂದ ಹಿಂಗೆ ಹಿಡ್ಕೊಂಡು ಬರ್ತಾ ಇದ್ದೀನಿ, ನೀನು ಈ ಕಡೆಯಿಂದ ಬಂದು ಈ ಕಡೆ ಸಿಗ್ತಾ ಇದೆಯಾ?
ಇಷ್ಟು ದಿನಕ್ಕೆ ಇವತ್ತು ಸಿಕ್ತು ವರ್ಮಿ ಕಂಪೋಸ್ಟು. ಹಾಸನಿಗೆ ಬಂದು ತೊಗೊಂಡೋಗ್ತಿದ್ದೀನಿ 2 ಬ್ಯಾಗು. ಅದು ರೇಟ್ ಜಾಸ್ತಿ ಆಯಿತು ಅನ್ನಿಸ್ತು, ಬಟ್ ಏನು ಮಾಡೋಂಗಿಲ್ಲ. 500 ರೂಪಾಯಿ ಆಯಿತು ಒಂದು ಬ್ಯಾಗು. ಜೊತೆಗೆ ನನ್ನ ಹೆಂಡ್ತಿನೂ ಸಿಕ್ಕಿದ್ಲಲ್ಲ, ಹಂಗಾಗಿ ಹೋಟ್ಲಿಗೆ ಬಂದಿದ್ದೀವಿ ಊಟ ಮಾಡೋಣ ಅಂತ. ನೋಡಿ ಇದೆ ಹೋಟ್ಲು. ಟೈಮ್ ಆಲ್ಮೋಸ್ಟ್ 1:30 2 ಗಂಟೆ ಆಯಿತು. ನೋಡಿ ನಮ್ಮ ಮೇಡಮರು ಕೂತು ಕೂತು ಹಣ್ಣೆಲ್ಲ ನೋವಾಗ್ಬಿಟ್ಟಿತ್ತು, ಅದಕ್ಕೆ ಟೀ ಕುಡಿತಾ ಇದ್ವಿ. 11 ಗಂಟೆಗೆ ಬಂದಿದ್ದು, ಇವಾಗ ಆಲ್ಮೋಸ್ಟ್ 2 ಗಂಟೆ ಆಯಿತು. ಆವಾಗಿಂದ ಬಿಸಿಲಲ್ಲಿ ಒಣಗಿಸ್ಬಿಟ್ಟಿದ್ದೀನಿ ನೋಡಿ, ಮುಖ ಎಲ್ಲ ಕರ್ಗಾಯ್ತಂತೆ. ಇನ್ನೂ ಒಣಗಿಸ್ತೀನಿ ಬಾ ಸಂಜೆ ತನಕ ಇವತ್ತು ಹೊಲ್ ತಗೊಂಡು.
4 ದಿನ ಒಣಗಕ್ಕೆ ಬಂದಿಲ್ವಾ ಇದು?
ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲಿಂದ ಡೈರೆಕ್ಟ್ ತೋಟಕ್ಕೆ ಬಂದ್ವಿ. ತಂದಿದ್ದ ವರ್ಮಿ ಕಂಪೋಸ್ಟ್ ಗೊಬ್ಬರನ 2 ಲೈನ್ ನುಗ್ಗೆ ಗಿಡಕ್ಕೆ ಹಾಕಿ ಅಲ್ಲಿಂದ ಸೀದಾ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ನನಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಅದೇನಂದರೆ ನನ್ನ ಹೆಂಡತಿದು ತಾಳಿ ಕಳೆದೋಗಿತ್ತು.
ಬೆಳಗಿನ ಶುಭೋದಯ ಸ್ನೇಹಿತರೆ. ನಿನ್ನೆ ತಂದಿದ್ದ ವರ್ಮಿ ಕಂಪೋಸ್ಟ್ನ ಸಂಜೆ ಬಂದು 2 ಲೈನ್ಗೆ ಹಾಕಿದ್ದೀನಿ. ಇವಾಗ ಒಂದು ಲೈನ್ಗೆ ಹಾಕ್ತಾಯಿದ್ದೀನಿ ನೋಡಿ. ಗುಣಿ ಮಾಡಿದ್ನಲ್ಲ ಗಿಡದ ಪಕ್ಕ ಒಂದಿಷ್ಟು ಉದ್ದ ಇದರಲ್ಲಿ ಕುರ್ಪಿಲಿ ಗುಂಡಿ ತೆಗೆದು ಅದರೊಳಗೆ ಎರಡೆರಡು ಬೊಕ್ಸೆ ಒಂದೊಂದು ಬೊಕ್ಸೆ ತುಂಬ್ತಾಯಿದ್ದೀನಿ. ಅಲ್ಲಿ ನೋಡಿ ಒಬ್ರು ಕಾಣ್ತಾರಲ್ಲ, ಯಾರು ಗೊತ್ತಾ ಅದು? ವೈಫಿ. ನಿನ್ನೆ ಏನಾಗಿದೆ ಸೀನು, ತಾಳಿ ಚೈನ್ ಕಟ್ಟಾಗಿ ತಾಳಿ ಸರ ಉಳ್ಕೊಂಡಿದೆ, ತಾಳಿ ಎಲ್ಲ ಬಿದ್ದೋಗ್ಬಿಟ್ಟೈತೆ. ತೊಗೊಂಡು ಸೆಲ್ಫಿ ಗಿಲ್ಫಿ ಎಲ್ಲ ತೆಗೆದು ನೋಡಿದಾಗ ಹೊಲಕ್ಕೆ ಬರೋ ತನಕನೂ ಐತೆ ಅದು. ಹೊಲಕ್ಕೆ ಬಂದಮೇಲೆ ಏನೋ ಎಡವಟ್ಟಾಗೈತೆ ಅಂತ ಕಾಣುತ್ತೆ. ಹಂಗಾಗಿ ಸರ್ಚಿಂಗ್ ಫಾರ್ ತಾಳಿ.
ಏನೋ ಒಂದು ಥರ ಆಗೋಣ ಅಂತ ಮಾಡ್ತಾಯಿದ್ರೆ ಇನ್ನೇನೋ ಒಂದು ಕಡೆ ಲಾಸ್ ಆಗುತ್ತೆ. ಏನು ಮಾಡೋಂಗಿಲ್ಲ, ಜೀವನ ಅಂದರೆ ಏನಿಲ್ಲ. ತಾಳೆ ಹುಡುಕಿ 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 ಸಾಕಾಗಿ ಕೂತಿದ್ದಾರೆ ನೋಡಿ ಅಲ್ಲಿ. ಡೈಲಾಗು ಏನಂತ, ನಿನ್ನ ಮನೆಗೆ ಬಂದು ಕಳ್ಕೊಂಡಿರೋದಲ್ವ, ನೀನೇ ಕೊಡಿಸು ಅಂತೆ, ಕೊಡಿಸ್ತೀನಿ ಕಾಯ್ತಾ ಇರು ಅಂತ ನಾನು. ಹಲೋ ಅವೇ, ಕೇಳಿಸ್ಲಿಲ್ವಾ?
ಎಷ್ಟು ಹುಡುಕಿದ್ರೂ ತಾಳಿ ಸಿಕ್ಕಲಿಲ್ಲ. ಸದ್ಯ ಚೈನ್ ಒಂದು ಉಳಿತಲ್ಲ, ಚೈನ್ ಹೋಗಿದ್ರೆ ತುಂಬ ಲಾಸ್ ಆಗೋದು. ಚೈನ್ ಉಳಿದಿದ್ದೇ ಒಂದು ಖುಷಿ. ಬೇಜಾರಾಯ್ತು ಇವತ್ತಿನ ದಿನ. ಈ ಬೇಜಾರಲ್ಲಿ ದಿನ ಮುಗಿಸಿದ್ವಿ. ಅದರೊಳಗಡೆ ಒಂದು ಖುಷಿಯಾಗಿರೋದೇನು ಅಂದರೆ, ನನ್ನ ಮಗ ಮೊಬೈಲ್ ಹಿಡ್ಕೊಂಡು ಒಂದು ವೀಡಿಯೋ ರೆಕಾರ್ಡ್ ಮಾಡಿದ್ದ, ಅದನ್ನು ಹಾಕ್ತೀನಿ, ಅದನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತೀನಿ. Take care, bye bye.
ಅಪ್ಪನ ಜೊತೆ ಅಮ್ಮನೂ ಹೋಗ್ತಿದ್ದಾರೆ. ಅಲ್ಲಿ ನೋಡ್ರೆ ದನ. ಆಮೇಲೆ ಇವಾಗ ಕೆಳಗಡೆ ಹೋಗಿದ್ವಿ, ಅಲ್ಲಿ ಅಲ್ಲಿ ದನ ಇದೆಯಲ್ಲ ಅಲ್ಲೋಗಿದ್ವಿ. ಮತ್ತೆ ಇಲ್ಲ. Bye bye, thank you.